Good evening friends.
Good afternoon friends.
ಬೆಳಗ್ಗೆ good Afternoon ಅಲ್ಲ, ಗುಡ್ ಈವ್ನಿಂಗ್. ಇವಾಗ ಗುಡ್ ಈವ್ನಿಂಗ್ ಆಗಿದೆ ಇವಾಗ.
Good evening friends, welcome back to my channel.
ನಾನು ಅಯ್ಯೋ
Cut cut ಮಾಡಿ, ಕಟ್ ಕಟ್.
ಹಾಂ ಕಟ್ ಮಾಡ್ತೀನಿ ನೀನೇ
ಆ ಇನ್ನೊಂದ್ಸತಿ ಫಸ್ಟ್ ಆ
ನೀನೇ ಬೇಡ ನನಗೆ ಫಸ್ಟ್. ಇದನ್ನು ಹಿಂಗೆ ಹಾಕ್ತೀನಿ ನಾನು, ಯಾಕೆ ನಾನು ಚೇಂಜ್ ಮಾಡಲಿ, ನಾನು ಹಿಂಗೆ ಹಾಕ್ತೀನಿ, ಹಿಂಗೆ ಬೈಸ್ಕೋತಾನೆ ನನ್ನ ಕೈಲಿ ಅಂತ ಹೇಳ್ತೀನಿ ನಾನು.
ಎಸ್ ಬೇಡ ಅಂತ ಅನ್ಕೋತಾ ಇದ್ದೀನಿ. ಈಗ ನೋಡಿ ನಮ್ಮಮ್ಮ ನನಗೆ ಕೇಳ್ತಾವ್ರೆ, ಕಟ್ ಮಾಡಿ ಹಂಗೆ ಹಾಕ್ತೀನಿ.
ನಾನು ಯಾವುದು ಎಲ್ಲಿ ಕಟ್ ಮಾಡಬೇಕು ಎಲ್ಲಿ ಕಟ್ ಮಾಡಬಾರ್ದು ನಂಗೆ ಚೆನ್ನಾಗಿ ಗೊತ್ತು, ನಿನ್ನ ಹತ್ರ ಹೇಳ್ಸ್ಕೋಬೇಕಾಗಿಲ್ಲ ನಾನು, ಆಯಿತಾ? ಥೂ, ನಾನು ಏನೋ ಹೇಳೋಣ ಅಂತ ಎತ್ಕೊಂಡೆ, ನನಗೆ ಅದು ಮರ್ಸೇ ಬಿಡ್ತಾನೆ ಇವನು. ಬೆಳಗ್ಗೆನೇ vlog ನ ಸ್ಟಾರ್ಟ್ ಮಾಡಿದೆ. ಪ್ಲೀಸ್ ಶಿಶಿರ್, ಯಾವಾಗಲೂ ಹಿಂಗೆ ಮಾಡ್ತಾನೆ, ಮರೆಸ್ಬಿಡ್ತಾನೆ ಏನಾದರೂ ಹೇಳಕ್ಕೆ ಹೋದ್ರೆ. ಏದೋ ಬರ್ಬೇಡ ಇನ್ನು ಯಾವತ್ತೂ ನನ್ನ ವೀಡಿಯೋಗೆ. ಏನಾದರೂ ಒಂದು ಮಾತಾಡ್ಬಿಟ್ಟು ನಾನು ಏನು ಹೇಳಬೇಕು ಅಂದರೆ ಅದನ್ನೇ ಮರೆಸ್ಬಿಡ್ತಾನೆ. ಎರಡು ಬಕೆಟ್ ಬಟ್ಟೆ ಆಯ್ತು ಇವತ್ತು, ಎಲ್ಲ ಒಗ್ದು ವಾಶ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಸುಸ್ತಾಗೋಯ್ತು ನನಗಂತೂ. ಈಗ ಸಂಜೆ ದೀಪ ಹಚ್ಚಿದ್ದೀನಿ ದೇವ್ರಿಗೆ ನಾನು, ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಹೂವು ಎಲ್ಲ ಮುಡಿಸ್ಬಿಟ್ಟು. ನೆನ್ನೆ ಇವನಿಗೆ ಹೂವು ಮುಡಿಸಿ ಪೂಜೆ ಮಾಡೋ ಅಂತ ಹೇಳಿದ್ರೆ ಅಲ್ಲೊಂದು ಇಲ್ಲೊಂದು ಹೆಂಗೆ ಹೆಂಗೋ ಒಂದೊಂದು ಇಕ್ಬಿಡ್ತಾನೆ ಪೂಜೆ ಮಾಡೋದಕ್ಕೆ. ಮತ್ತೆ ಹೊಸ್ಲಿಗೂ ಅಷ್ಟೇ, ತೊಟ್ಟು ಮುರಿದ್ಬಿಟ್ಟು ಇಡೋ ಹೂವು ಅಂತ ಎಷ್ಟು ಸಲ ಹೇಳ್ತೀನಿ, ಹಾಂ ಆ ತೊಟ್ಟು ಸಮೇತ ಇಟ್ಟಿರ್ತಾನೆ. ಅದು ಹಿಂಗೆ ನಿಂತ್ಕೊಂಡಿರುತ್ತೆ, ಹಿಂಗೆ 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 ಓಡಾಡ್ತಾ ಇರುತ್ತೆ ಬಾಗ್ಲಲ್ಲೆಲ್ಲ. ಇವಾಗ ನಾಳೆ ಒಂದು ಟೆಸ್ಟ್ ಇದೆ ಅಪ್ಪ, ಅದಾದ್ಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ ತಂದೆ ನಾನು. ಈ ಟೆಸ್ಟು ಇದು ಕರ್ದ ಸರಿಗೆ ನಿದ್ದೆ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು ನನಗಂತೂ ಸಾಕಾಗಿದೆ. ಇವತ್ತಂತೂ ಕುಚ್ ವರ್ಕ್ ಅಂತೂ ಏನು ಮುಟ್ಟಿಲ್ಲ ನಾನು. ಇದೇ ಮನೆ ಕೆಲಸ, ಬಟ್ಟೆ ಕೆಲಸ, ಮಾ ದೇವ್ರ ದೇವ್ರ ಪೂಜೆ ಅದೇ ಆಯಿತು. ಇನ್ನೂ ಕೂಡ ಅಡುಗೆ ಕೂಡ ಮಾಡಿಲ್ಲ ನಾನು. ಅಡುಗೆಗೆ ರಸಂ ಮಾಡೋಣ ಇವತ್ತು ಅಂತೇಳಿ ಅಂದ್ಕೊಂಡು ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದೆ ತಿಂಡಿಗೆ. ನನಗೆ ಸ್ವಲ್ಪ ಪುಳಿಯೋಗರೆ ನನಗೂ ಅದಕ್ಕೂ ದೂರ. ಇವತ್ತಂತೂ ಒಂಥರ ಉಪವಾಸ ಮಾಡ್ದಂಗೆ ಆಗ್ಬಿಟ್ಟಿದೆ ನಾನು. ಬೆಳಗ್ಗೆ ಒಂದೆರಡು ನಿನ್ನೆ ಕುರುಬರಳ್ಳಿಗೆ ಹೋಗಿದ್ವಲ್ಲ, ಬರ್ತಾ ಹಾಗೆ ರಸ್ ತೊಗೊಂಬಂದಿದೆ. ಒಂದು ನಿಮಿಷ, ಇದು ಒಂಚೂರು ಬಿಚ್ಕೊಡ್ಬಾ ಇಲ್ಲಿ ಶಿಶಿರ್. ರಸ್ ತೊಗೊಂಬಂದಿದೆ. ಸೊ ಹಂಗಾಗಿ ಒಂದು ಲೋಟ ಕಾಫಿ ಮಾಡ್ಕೊಂಡು ರಸ್ ತಿಂದಿದೆ ಒಂದು ಮೂರು ಪೀಸು ಅಷ್ಟೇ. ಮತ್ತು ನಾನು ಊಟನೇ ಮಾಡಿಲ್ಲ, ಟೈಮೂ ಸಿಕ್ಕಿಲ್ಲ ನನಗೆ, ಊಟ ತಿನ್ಬೇಕಂತಲೇ ಅನಿಸಿಲ್ಲ. ಈಗ ಸಂಜೆ ಎಲ್ಲ ಕೆಲಸ ಮುಗಿದ್ಮೇಲೆ ದೀಪ ಎಲ್ಲ ಹಚ್ಚಾದ್ಮೇಲೆ ಕಾಫಿ ಮಾಡಿಕೊಂಡು ರಸ್ ತಿಂದ್ಬಿಟ್ಟು ಇದು ಮಾಡಿದ್ದು. ನಿನ್ನೆ ಅಲ್ಲಿ ಇದಕ್ಕೆ ಹೋದಾಗ ನನ್ನ ಫ್ರೆಂಡು ಲೇಖಾ ಮಂತ್ರಾಲಯಕ್ಕೆ ಹೋಗಿದ್ಲಂತೆ. ಸೊ ಮಂತ್ರಾಲಯದ ಸ್ವಾಮಿ ಪ್ರಸಾದ ಬಂದಿದೆ, ರಾಘವೇಂದ್ರ ಸ್ವಾಮಿಗಳ ಪ್ರಸಾದ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿ, ನನಗೂ ಕೂಡ ಒಳ್ಳೇದು ಮಾಡಲಿ ಅಂಥೇಳಿ. ನಾನು ತಿಂದಿರಲಿಲ್ಲ ನೆನ್ನೆ, ನಾನ್ ವೆಜ್ ತಿಂದಿದ್ನಲ್ಲ ಅಂತ ತಿಂದು ಇಲ್ಲಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಬಂದು ಸ್ಕೂಲಿಂದ ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ಟಿದ್ದ ನನ್ನ ಮಗ. ಬೆಳಗ್ಗೆ ಸ್ವಲ್ಪ ಕೊಟ್ಟು ಕಳಿಸಿದ್ದೆ ನನ್ನ ಮಗಂಗೆ.
ಮತ್ತು ಈ ಟೆಸ್ಟು ಎಕ್ಸಾಮು ಆ ಥರ ಟೈಮ್ಗಳಲ್ಲೂ ಅಷ್ಟೇ ರಾಯರ ಮಂತ್ರಾಕ್ಷತೆನ ಕೊಟ್ಟು ಬಂದರೆ ಮಕ್ಕಳಿಗೆ ಒಂದು ಧೈರ್ಯದ ಥರ ಇರುತ್ತೆ ಅಂತ. ಎಲ್ಲ ಓದಿದ್ರು ಆ ಪಾಸಿಟಿವ್, ಎಲ್ಲ ಓದಿ ಎಲ್ಲ ಮಾಡಿದರೂ ಒಂದು ಆ ಪಾಸಿಟಿವ್ನೆಸ್ ಅಂತ ಇರುತ್ತಲ್ವ, ಅದು ಇರುತ್ತೆ ಮಕ್ಕಳ ಜೊತೆ ಅಂದ್ಬಿಟ್ಟು ನಾನು ರಾಯರ ಮಂತ್ರಾಕ್ಷತೆನ ಅವ್ನಿಗೆ ಹಾಕ್ಬಿಟ್ಟು ಕಳಿಸ್ತೀನಿ. ಅವನಿಗೆ ತಿನ್ನಿಸ್ಬಿಟ್ಟು ಸ್ವಲ್ಪ ಒಂದೆರಡು ಕಾಳು ನತ್ತಿ ಮೇಲೆ ಹಾಕಿ ಕಳಿಸ್ತೀನಿ. ಇನ್ನೂ ಬಂದಿಲ್ಲ ಹಸ್ಬೆಂಡು, ಮೀಟಿಂಗ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತಾರೆ ಇವತ್ತು. ಬಂದಮೇಲೆ ರಸಂ ಮಾಡೋಣ, ಫಸ್ಟೇ ಮಾಡೋಣ ಅಂದ್ಕೊಂಡೆ, ಬಟ್ ಬೆಳ್ಳುಳ್ಳಿ ಖಾಲಿ ಆಗಿಬಿಟ್ಟಿದೆ ಮನೇಲಿ. ಇಲ್ಲೆಲ್ಲೋ ಹತ್ರದಲ್ಲಿ ಸಿಗೋದಿಲ್ಲ, ಫುಲ್ಲು ಡೌನ್ಗೆ ಹೋಗಬೇಕು ಬೆಳ್ಳುಳ್ಳಿ ತರಬೇಕು ಅಂದರೆ. ಸೊ ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಬರುವಾಗ ತೊಗೊಂಬನ್ನಿ ಅಂತ. ಎಷ್ಟೊತ್ತು ಟೊಮೊಟೊ ಹುಣ್ಸೆಹಣ್ಣು ರಸಂ ಮಾಡೋದೇನು ಜಾಸ್ತಿ ಲೇಟ್ ಲೇಟ್ ಆಗಲ್ಲ, ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ ಬರುವಾಗ ತೊಗೊಂಬನ್ನಿ ಅಂತ. ಅವ್ರು ಬಂದಮೇಲೆ ಒಗ್ಗರಣೆ ಹಾಕಬೇಕು. ಅಷ್ಟರಲ್ಲಿ ಇವ್ನಿಗೆ ಓದಿಸ್ಬಿಡೋಣ ಅಂದರೆ ಒಂದು ಲೆಸನ್ ಒಪ್ಸಿದ್ದಾನೆ, ಇನ್ನೂ ಸೋಷಿಯಲ್ ಎರಡು ಲೆಸನ್ ಇದೆ. ಅವತ್ತೇ ಓದಿಸಿದ್ದೀನಿ, ಹಾಗೂ ಕೂಡ ಹಿಂಗೆ ಓದ್ತಾ ಇದ್ದಾನೆ, ಮಲ್ಕೊಂಡು ಓದೋದು, ನಿದ್ದೆ ಮಾಡ್ತಾ ಇದ್ದಾನೆ. ಕೇಳಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆವಾಗಲೇ ಕೊಟ್ಟಲ್ಲ, ಹಂಗೆ ಕೊಡು.
ಇಲ್ಲ,
ಕೊಡಲ್ವಾ? ನಾಚಿಕೆನಾ?
ನೀವು ವಿಡಿಯೋ ಆಫ್ ಮಾಡಿದ್ರೆ
ಮಮ್ಮಿ ಕೊಡೋಕ್ಕೆ ನಾಚಿಕೆನಾ? ಕೊಡು ಹಂಗೆ.
ತಗೋ ತಗೋ
ಹಿಂಗೆ ಕೊಟ್ಟಿಲ್ಲ ನೀನು ಆವಾಗಲೇ, ಹೆಂಗೆ ಕೊಟ್ಟೆ?
ತಗೋ
ಬಾಯಲ್ಲಿ ಹೇಳ್ಬಿಟ್ಟು ಕೊಡಬೇಕು.
ಇದು ತಗೋ.
Hi friends, welcome back to my channel. ಸರಿಯಾಗಿ ಇಂಟ್ರೋ ಮಾಡೋಕೆ ಬಿಟ್ಟಿಲ್ಲ ನನ್ನ ಮಗ. ಹಿಂದಿನ ದಿನ ಬರೀ ನಮ್ಮಿಬ್ಬರದ್ದು ಕಿತ್ತಾಟನೇ ಆಯಿತು. ಹಿಂಗೆ ಯಾವಾಗಲೂ ನಾವು ಜಗಳ ಮಾಡೋದು, ಕಾಂಪ್ರಮೈಸ್ ಆಗೋದು ಇದ್ದೇ ಇರುತ್ತೆ. ವೀಡಿಯೋದಲ್ಲಿ ಒಂದೆರಡು ಕಡೆ ಬೈದಿದ್ದೀನಿ ಕೂಡ ಅವನಿಗೆ. ಅದು ಅಂದರೆ ಎನಿ ಟೈಮ್ ತುಂಬ ತಮಾಷೆನೂ ಚೆನ್ನಾಗಿರಲ್ಲ ಕಣೋ ಅಂತ. ಮಮ್ಮಿ ಅದನ್ನೆಲ್ಲ ಹಾಕ್ಬೇಡ ಪ್ಲೀಸ್, ನಂಗೆ ಶೇಮ್ ಆಗುತ್ತೆ ಅಂತೇಳಿ. ಸೊ ಹಂಗಾಗಿ ಅದನ್ನು ಎಡಿಟ್ ಮಾಡ್ಕೊಂಡಿರೋ ಅಂಥದ್ದು. ಅವನು ಓದಿಸೋದಿತ್ತಲ್ವ, ಸೊ ಓದಿಸ್ಬಿಟ್ಟಾದಮೇಲೆ ನಾನು ರಾತ್ರಿ ಅಡುಗೆ ರಸಮ್ ಮಾಡಿಬಿಟ್ಟು ಊಟ ಎಲ್ಲ ಮಾಡಿದ್ವಿ. ಅದನ್ನೆಲ್ಲ ನಾನೇನು ಮತ್ತೆ vlog ಕಂಟಿನ್ಯೂ ಮಾಡಲಿಲ್ಲ, ನನಗೆ vlog ಮಾಡೋಕ್ಕೂ ಮೂಡಿರಲಿಲ್ಲ. ಸೊ ಹಾಗಾಗಿ ಆ vlog ನ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಅರ್ಲಿ ಮಾರ್ನಿಂಗ್ ರೊಟೀನ್ ಇದೇ ಥರ ಇರುತ್ತೆ. ಎನಿ ಟೈಮ್ ನಾನು ಎದ್ದಿದ ತಕ್ಷಣ ಏನಂತ ಹೇಳಿದ್ರೆ ನನ್ನೇನಿದೆ ಅದು ಡೈಲಿ ರೊಟೀನೆಲ್ಲ ಮುಗಿಸ್ಬಿಟ್ಟು ನಾನು ಹೋಗಿ ಫಸ್ಟಿಗೆ ಬಾಗಿಲು ನೀರು ಹಾಕ್ತೀನಿ. ಇಲ್ಲ ಅಂದರೆ ಸಮ್ಟೈಮ್ಸ್ ಕೆ ಟೈಮ್ ಇತ್ತು ನನಗೆ, ಈಗ ನನ್ನ ಮಗಂಗೆ ಓದಿಸೋದಿಲ್ಲ ಅದೆಲ್ಲ ಏನೂ ಇಲ್ಲ ಅಂತ ಹೇಳಿದ್ರೆ ಸ್ಟೆಪ್ಸ್ನೆಲ್ಲ ಒರೆಸ್ಕೊಂಡು ಹೋಗಿ ನಾನು ಮೆಟ್ಲಿಗೆ ಬಾಗಿಲಿಗೆ ನೀರು ಹಾಕ್ತೀನಿ. ಇಲ್ಲ ಅವ್ನಿಗೆ ಓದಿಸೋದಿದೆ ಅಂದರೆ ಫಸ್ಟು ಬಾಗಿಲು ನೀರು ಹಾಕ್ಬಿಡ್ತೀನಿ. ಅದಾದಮೇಲೆ ಬಂದು ನಾನು ಮನೆಯೆಲ್ಲ ಒರೆಸ್ಕೊಂಡು ಸ್ಟೆಪ್ಸ್ನ ಒರೆಸ್ಕೊಳ್ಳೋ ಅಂಥದ್ದು. ಸೊ ಈ ಥರ ಆಲ್ಟರ್ನೇಟ್ ಆಗ್ತಾ ಇರುತ್ತೆ ನನ್ನ ರೊಟೀನು, ಇದೇ ಥರ ಇರುತ್ತೆ ಅಂತಿಲ್ಲ. ಸೊ ಅವತ್ತು ಬಂದುಬಿಟ್ಟು ತಿಂಡಿಗೆ ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ. ಸೊ ನನ್ನ ಮಗಂಗೆ ಬಾಕ್ಸ್ ಕಟ್ಟಬೇಕಿತ್ತು. ನನ್ನ ಹಸ್ಬೆಂಡು ಅದೇ ಟೈಮ್ಗೆ ಕೆಲ್ಸಕ್ಕೆ ಕೂಡ ಹೊರಡ್ತಾರೆ. ಸೊ ನನ್ನ ಮಗನಿಗೆ ನನ್ನ ಹಸ್ಬೆಂಡಿಗೆ ಇಬ್ರಿಗೂ ಚಪಾತಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡಿದ್ದೆ, ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ. ಸೊ ಬಾಕ್ಸೆಲ್ಲ ಕಟ್ಟಿ ನಾನು ಅವ್ರಿಗೂ ಕೂಡ ನಾಷ್ಟ ಹಾಕ್ಕೊಟ್ಬಿಟ್ಟು, ಸೊ ಅದಾದಮೇಲೆ ನಾನು ಅವರು ಸ್ಕೂಲಿಗೆ ಹೋದ್ಮೇಲೆ ಮತ್ತು ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೊರಟ ಮೇಲೆ ಒಂದು ಅರ್ಧ ಗಂಟೆ ನನಗೆ ಅಂತೇಳಿ ರೆಸ್ಟ್ ತೊಗೊಂಡೇ ತೊಗೊಳ್ತೀನಿ. ಯಾಕೆಂದರೆ ಬೆಳಗ್ಗೆ ಎದ್ದಾಗಿಂದ ಕಂಟಿನ್ಯೂಸ್ ಆಗಿ ನಾನು ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ನನಗೂ ಕೂಡ ಸ್ವಲ್ಪ ಸುಸ್ತಾದಂಗೆ ಆಗುತ್ತಲ್ವ. ಸೊ ಅವರಿಬ್ಬರು ಎಂಟು ಐವತ್ತು ಆ ಥರ ಹೊರಟ್ಬಿಡ್ತಾರೆ. ಸೊ ಅವ್ರು ಹೊರಟ ಮೇಲೆ ನಾನು ಒಂದು ಲೋಟ ಕಾಫಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಕೂತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಆದರೂ ನಾನು ಫ್ರೀಯಾಗಿ ನನ್ನ ಟೈಮ್ನ ಸ್ಪೆಂಡ್ ಮಾಡಬೇಕು ನಾನು. ಸೊ ಅದೇ ರೀತಿ ನಾನು ಕಾಫಿ ಮಾಡ್ಕೊಂಡು ಕುಡ್ದಾದಮೇಲೆ ಏನು ತಿಂಡಿ ಮಾಡಿದ್ದೆಲ್ಲ ಪಾತ್ರೆಗಳೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಅದಾದಮೇಲೆ ನಾನು ಮನೆ ಡಸ್ಟಿಂಗ್ ಎಲ್ಲ ಮಾಡಿ ಮನೆ ಒರೆಸ್ಕೊಳ್ಳೋ ಅಂಥದ್ದು. ಸೊ ಇದೇ ರೀತಿ ನನ್ನ ಮಾರ್ನಿಂಗ್ ರೊಟೀನ್ ಇರುತ್ತೆ. ಆಲ್ಮೋಸ್ಟ್ ನೈಟ್ ಟೈಮೇ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಿ. ಸಮ್ಟೈಮ್ಸ್ ಅಂದರೆ ತುಂಬ ಕೋಲ್ಡ್ ಇರುತ್ತೆ, ಮತ್ತು ನನಗೇನಾದರೂ ಹುಷಾರಿರಲ್ಲ, ತಲೆನೋವು ಆ ಥರ ಎಲ್ಲ ಇದ್ದಾಗ ಅಥವಾ ಜಾಸ್ತಿ ಓದಿಸೋದಿರುತ್ತೆ ಅವನಿಗೆ, ಸೊ ಅಂಥ ಟೈಮಲ್ಲಿ ನಾನು ಸ್ಕಿಪ್ ಮಾಡಿಬಿಟ್ಟಿರ್ತೀನಿ. ಎಷ್ಟೇ ನಾವು ಪಾತ್ರೆ ತೊಳೆದಿದ್ರು ನೆಕ್ಸ್ಟ್ ಡೇ ಮಾರ್ನಿಂಗು ಏನು ತಿಂಡಿ ಎಲ್ಲ ಮುಗಿದ್ಮೇಲೆ ಮತ್ತೆ ಅದಷ್ಟೇ ಪಾತ್ರೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಟ್ರೈ ಮಾಡ್ತೀನಿ ನೈಟ್ ಟೈಮು, ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತೂ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ಬೇಕು. ನನಗೇನಂದರೆ ಒಂದು ಸಲ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಕೂತ್ಕೋಬೇಕು, ಅದಾದಮೇಲೆ ಎಂಥ ಗಲೀಜಾಗಬಾರ್ದು, ಆ ಥರ ನನ್ನ ಪಾಲಿಸಿ. ಸೊ ಅದೇನೇ ನಾನು ಅವಾಗಿಂದ ನಾನು ಒಟ್ಟಿಗೆ ಇದ್ದಾಗಲೂ ಕೂಡ ಇದನ್ನೇ ಪಾಲಿಸ್ತಾ ಇದ್ದೆ, ಇವಾಗಲೂ ಕೂಡ ಅದನ್ನೇ ಪಾಲಿಸ್ತಾ ಇದ್ದೀನಿ. ಒನ್ಸ್ ಕೆಲಸ ಸ್ಟಾರ್ಟ್ ಮಾಡಿದೆ ಅಂದರೆ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಬಂದು ಕುತ್ಕೊಂಡ್ಬಿಡ್ಬೇಕು ನಾನು ಆರಾಮಾಗಿ. ಪದೇ ಪದೇ ಕೆಲಸ ಮಾಡೋ ಆ ಥರ ಎಲ್ಲ ಇರಬಾರ್ದು ನನಗೆ. ಹಾಯ್ ಫ್ರೆಂಡ್ಸ್, ಟೈಮ್ ಬಂದ್ಬಿಟ್ಟು ಏಳು ಗಂಟೆಗೆ ಹತ್ತು ನಿಮಿಷ ಇದೆ. ಪೂಜೆ ಎಲ್ಲ ಆಯಿತು. ಇವತ್ತು ಈ ಪಾಪ ಪ್ಲಿಚ್ ಬಿಚ್ಬೇಡ ಅದನ್ನು ಸುಮ್ಮನೆ, ನಾನೇ ಓಪನ್ ಮಾಡಿಬಿಟ್ಟೆ. ಪಾರ್ಸೆಲ್ ಬಂದಿದೆ ಏನು ಅಂತೇಳಿ ಓಪನ್ ಮಾಡಿ ತೋರಿಸ್ತೀನಿ. ಅದಕ್ಕೆ ಮುಂಚೆ ಫಸ್ಟು ಕಾಫಿ ಕುಡಿಬೇಕು. ನನ್ನ ಮಗನ ಟೆಸ್ಟ್ ಇಲ್ಲ, ಮುಗೀತು. ಇವತ್ತೊಂಥರ ಫ್ರೀ ಬರ್ಡ್ ಇದ್ದಂಗೆ ನಾನು. ಅವನು ಫ್ರೀ ಬರ್ಡ್, ನಾನು ಫ್ರೀ ಬರ್ಡ್. ಇವ್ರಿಗೆ ಮಾತ್ರ ಕಟ್ಟಾಗ್ತಂಗೆ ಅಲ್ವಾ ರೀ?
ರಿಮೋಟ್ ಕೊಡ್ರ.
ಹಾಂ, ಇವ್ರ ಚಿಂತೆ ನೋಡು. ಏನು ಬೇಕು ರೀ ನಿಂಗೆ?
ರಿಮೋಟು, ಊಟ, ಚಪಾತಿ.
ಊಟ, ಚಪಾತಿ, ರಿಮೋಟ್ ಅಂತೆ. ಚಪಾತಿ ಮಾಡಿಕೊಡ್ತಾ ಇದ್ರೆ ರಿಮೋಟ್ ಕೈಯಲ್ಲಿದ್ರೆ ಎಷ್ಟು ತಿಂತೀನಿ ಅಂತ ಗೊತ್ತೇ ಆಗಲ್ಲ ಪಾಪ.
ಹ್ಞೂ.
ಹ್ಞೂ ಅಂತೆ ಹೇಳೋದು ನೋಡು ಹೆಂಗೆ ಹೇಳ್ತಾರೆ.
ನೋಡಿ, ಏನೋ ಸ್ವಲ್ಪ.
ಹಾಂ, ಫಸ್ಟ್ ಕಾಫಿ ಕುಡಿಬೇಕಪ್ಪ, ಸುಸ್ತಾಗ್ತದೆ ತುಂಬ. ಯಾಕೋ ಮೈಕೈಲ್ಲ ನೋವ್ತಾ ಇದೆ, ಯಾಕೋ ಬ್ಯಾಕ್ ಪೇನ್ ನಿನ್ನೆಯಿಂದ ನನಗೆ ತುಂಬಾ ಬ್ಯಾಕ್ ಪೇನ್. ಹೇಳಬೇಕು ಅಂದರೆ ತುಂಬ ಬಟ್ಟೆ ಒಗೆದ್ಬಿಟ್ಟೆ ನಾನು, ಎರಡು ಬಕೆಟ್ ಬಟ್ಟೆ ಒಗೆದ್ಬಿಟ್ಟೆ. ಅದಕ್ಕೂ ಏನೋ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗ್ತಾಯಿದೆ. ಬೆಳಗ್ಗೆಯಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ ನಾನು. ಬ್ಯಾಕ್ ಪೇನ್ ಅಂದ್ಬಿಟ್ಟು ಮತ್ತು ಅವ್ರಿಗೇನು ಟೆಸ್ಟ್ ಓದಿಸೋದೇನಿಲ್ವಲ್ಲ ಅಂತೇಳಿ ಒಂಥರ ಮೈಂಡ್ ಫ್ರೀ ಮಾಡಿಕೊಂಡು ಹೋಗಿ ಮಲ್ಕೊಂಡಿದ್ದೆ. ಅದಕ್ಕೆ vlog ಮಾಡಿಲ್ಲ. ಇವಾಗ ಸಂಜೆ ಬಂದಿದೆ ಅದು ಪಾರ್ಸಲು. ನಾನು ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಬಂತು ಪಾರ್ಸಲು.
ಹಾಗೆ ಇಟ್ಬಿಟ್ಟು ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಓಪನ್ ಮಾಡ್ತೀನಿ ಏನು ಬಂದಿದೆ ಅಂತ. ಏನಂದರೆ ನಾನು tripod ಆರ್ಡ್ರ್ ಮಾಡಿದ್ದೆ ವಿತ್ ರಿಂಗ್ ಲೈಟು ಅದು ಅಂತ. ಬಟ್ ಅದೇನೋ ಪ್ಯಾಕೇಜ್ ಓಪನ್ ಆಗಿದೆ ಒಂದು ಕಡೆ. ನಾನು ಅದಕ್ಕೆ ಹೇಳಿದೆ ಓಪನ್ ಇದೆ ಅಂದರೆ ಮೇಡಮ್ ಡ್ಯಾಮೇಜ್ ಏನಾದ್ರು ಇದ್ದರೆ ರಿಟರ್ನ್ ಹಾಕಿ ಅಂದರು. ನನಗೆ ಈ ರಿಟರ್ನ್ ಹಾಕೋದು ಮತ್ತೆ ಇದು ಮಾಡೋದು ಅದು ಒಂಥರ ತಲೆನೋವು. ಒಂದು ಸಲ ಕರೆಕ್ಟಾಗಿ ಬರಬೇಕು ಪ್ರಾಡಕ್ಟು ಆ ಥರ. ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಓಪನಿಂಗ್ ಬಾಕ್ಸ್ ಓಪನ್ ಮಾಡಿ ತೋರಿಸ್ತೀನಿ. ಬೆಂಗಳೂರು ವೆದರ್ ಕೂಲಾಗಿರೋದಕ್ಕೂ ಅದಕ್ಕೂ ಸ್ವಲ್ಪ ಬಟ್ಟೆ ಒಗೆದಾಗ ಈ ನಡುವೆ ಬ್ಯಾಕ್ ಪೇನ್ ಆ ಥರ ಎಲ್ಲ ಬರುತ್ತೆ. ಅವ್ರಿಗೆ ಹೇಳ್ತಾ ಇದ್ದೆ ಬ್ಯಾಕ್ ಪೇನ್ ಇದೆ ರೀ ಬೇಡ, ನಾನು ಚಪಾತಿ ಮಾಡೋಕ್ಕಾಗಲ್ಲ ನಿಂತ್ಕೊಂಡು ಅಂತ. ಇಲ್ಲ ನನಗೆ ಚಪಾತಿನೇ ಮಾಡಿಕೊಡ್ಬೇಕು ಅಂತೇಳಿ ಚಿಕ್ಕ ಮಕ್ಕಳು ಹಠ ಮಾಡ್ತಾರಲ್ಲ ಆ ಥರ ಹಠ ಮಾಡ್ತಾಯಿದ್ರು. ಸೊ ಹೋಗಲಿ ಬಿಡು ಮಾಡೋಣ. ಅವನು ಅಂದರೆ ಈ ಥರ ಎಲ್ಲ ಚಪಾತಿ ಮಾಡುವಾಗ ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾನೆ. ಸಮ್ಟೈಮ್ಸ್ ಅವನೇ ಒತ್ಬಿಡ್ತಾನೆ. ಬಟ್ ಏನಂದರೆ ನಾನು ಫ್ರೀಯಾಗಿದ್ದೆ ಅಂದರೆ ನಾನೇ ಮಾಡ್ತೀನಿ, ಚಪಾತಿ ಒತ್ತೋದೆಲ್ಲ ನಾನು ಮಾಡ್ತೀನಿ, ಬೇಯಿಸೋದೆಲ್ಲ ನನ್ನ ಮಗ ಹೆಲ್ಪ್ ಮಾಡಿಕೊಡ್ತಾನೆ. ಸೊ ಅದೊಂದು ಹೆಲ್ಪ್ ಮಾಡ್ತಾನೆ ನನಗೆ ಚೆನ್ನಾಗಿ ನನ್ನ ಮನೆ ಕೆಲಸಗಳಲ್ಲಿ. ಅವನು ಮನೇಲಿದ್ದಾಗ ಅಥವಾ ಅವ್ನಿಗೇನಾದರೂ ಎಕ್ಸಾಮ್ ಓದ್ಕೊಳ್ಳೋದಿಲ್ಲ ಅಥವಾ ಏನಾದರೂ ಬರೆಯೋದು ಆ ಥರದ್ದೆಲ್ಲ ಅವನದು ಏನು ಓದೋ ಕೆಲಸ ಎಲ್ಲ ಮುಗಿದ ಮೇಲೆ ನನ್ನ ಒಂದು ಕೆಲಸಗಳಿಗೆ ಹೆಲ್ಪ್ ಮಾಡಿಕೊಡ್ತಾನೆ ಚೆನ್ನಾಗಿ ನನ್ನ ಮಗ. ಅದೊಂದು ನನಗೆ ತುಂಬಾ ಖುಷಿ ಆಗುತ್ತೆ. ಈ ಥರ ಮಕ್ಕಳು ನಮಗೆ ಹೆಲ್ಪ್ ಮಾಡಿಕೊಟ್ರೆ ಎಷ್ಟೋ ನಮ್ಮ ಎಷ್ಟೋ ಕೆಲಸಗಳು ಒಂಥರ ರಿಲೀಫ್ ಅನಿಸ್ತಾ ಇರುತ್ತೆ. ನಾವೇ ಚಪಾತಿ ಒತ್ತಿ ನಾವೇ ಬೇಯಿಸಿ ನಾವೇ ತೊಗೊಂಡೋಗಿ ಕೊಡಬೇಕು ಅಂದರೆ ಸ್ವಲ್ಪ ಅಂದರೆ ಬೇರೆ ಟೈಮಲ್ಲಿ ನಾರ್ಮಲಾಗಿದ್ದಾಗ ನಾನು ಮಾಡಿಬಿಡ್ತೀನಿ. ಬಟ್ ನನಗೇನಾದರೂ ಪೇಯ್ನ್ ಇದೆ ಆ ಥರ ಅಂದಾಗ ಸ್ವಲ್ಪ ಕಷ್ಟ ಆ ಥರ ಅನಿಸ್ತಾ ಇರುತ್ತೆ. ಬಟ್ ಈ ಥರ ಆ ಟೈಮಲ್ಲಿ ಯಾರಾದರೂ ಹೆಲ್ಪ್ ಮಾಡಿದ್ರೆ ಮಾತ್ರ ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ಹಾಗೆ ನನ್ನ ಮಗ ಹೆಲ್ಪ್ ಮಾಡ್ತಾಯಿದ್ದ. ಅದರಲ್ಲೂ ಒಂದು ತರಲೇನೆ ನನ್ನ ಮಗಂದು. ಈ ನಡುವೆ ಅಂತೂ ಮುಂಚೆ ಎಲ್ಲ ಏನಾದರೂ ಬೈದರೆ ಇದು ಮಾಡಿಕೊಂಡು ಸೈಲೆಂಟಾಗಿ ಇದ್ಬಿಡ್ತಾಯಿದ್ದ. ಬಟ್ ಈ ನಡುವೆ ನಾನೇನಾದರೂ ಬೈಯೋಕ್ಕೆ ಹೋದರೆ ಮತ್ತೆ ಅದಕ್ಕೇನಾದರೂ ರೀಕೌಂಟರ್ ಕೊಡ್ತಾನೆ, ಕೊಟ್ಬಿಟ್ಟು ತಮಾಷೆ ಮಾಡೋದು, ಎಲ್ಲ ಜೋಕಾಗಿ ತೊಗೊಳ್ಳೋದು. ನಾನು ಏನೇ ಒಂದು ಸೀರಿಯಸ್ಸಾಗಿ ಹೇಳ್ತಾಯಿದ್ರು ಅದನ್ನು ಜೋಕ್ ಆ ಥರ ತೊಗೊಂಬಿಟ್ಟು ನನ್ನ ಮೈಂಡ್ಸೆಟ್ನೇ ಚೇಂಜ್ ಮಾಡಿಬಿಡ್ತಾನೆ. ನನಗೆ ನಗು ಬಂದ್ಬಿಡುತ್ತೆ ಸಮ್ಟೈಮ್ಸ್, ಇದು ಯಾಕೆ ಇವ್ನು ಹಿಂಗೆ ಆಡ್ತಾ ಇದ್ದಾನೆ ಅಂತ. ತುಂಬ ಒಂಥರ ತರಲೆ ತರಲೆ ಥರ ಆಗ್ಬಿಟ್ಟಿದ್ದಾನೆ ನನ್ನ ಮಗ. ಈ ಥರ ಇರಲೇ ಇರಲಿಲ್ಲ ನಿಜ. ಒಂದು ಚಿಕ್ಕ ಹುಡುಗ ಇದ್ದಾಗ ತುಂಬಾ ಸೈಲೆಂಟಾಗಿದ್ದ. ಎಲ್ಲರೂ ಹೇಳ್ತಾಯಿದ್ರು ಅಯ್ಯೋ ಎಷ್ಟು ಸೈಲೆಂಟ್ ಅಂತ. ಬಟ್ ಇವಾಗ ಅದಕ್ಕೆ ಫುಲ್ ಆಪೋಸಿಟ್ ಆಗಿಬಿಟ್ಟಿದ್ದಾನೆ ನನ್ನ ಮಗ. ಏನು ಮಾಡೋಕ್ಕಾಗಲ್ಲ, ಆ ಏಜಿಗೆ ತಕ್ಕಾಗೆ ಅವರ ಏನು ಬದಲಾವಣೆಗಳಿರುತ್ತಲ್ವ ಅದನ್ನೆಲ್ಲ ನಾವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಹೋಗ್ಬೇಕು. ಯಾಕೆಂದರೆ ನಾವು ಆ ಒಂದು ಏಜ್ ಏಜಲ್ಲಿ ಏನೆಲ್ಲ ಮಾಡಿದ್ವಿ ಅನ್ನೋದು ನಮಗೂ ಕೂಡ ನೆನಪಿರುತ್ತಲ್ವ. ಸೊ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನಾವು ಅವ್ರ ಜೊತೆ ಫ್ರೆಂಡ್ಲಿಯಾಗಿರಬೇಕು. ಸೊ ನಾನು ಚಪಾತಿ ಹೊಸ್ಕೊಟ್ಟಂಗೆ ನನ್ನ ಹಸ್ಬೆಂಡಿಗೆ ನನ್ನ ಮಗ ತೊಗೊಂಡೋಗಿ ತೊಗೊಂಡೋಗಿ ಕೊಡ್ತಾಯಿದ್ದ. ಅವರು ಅವ್ರಿಗೆ ಅಂದರೆ ಈ ಥರ ಸ್ಪೆಷಲಿ ಈ ಥರ ಕೋಲ್ಡ್ ಸೀಸನಲ್ಲಿ ಅವರಿಗೆ ಈ ಥರ ಏನಾದ್ರು ಬಿಸಿ ಬಿಸಿ ತಿನ್ನಬೇಕು, ಚಪಾತಿ ದೋಸೆ ಆ ಥರದ್ದೆಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಹಾಕ್ಕೊಟ್ಬಿಟ್ಟು ನಾನು ಚಪಾತಿ ಎಲ್ಲ ಹೊಸ್ದಾದ್ಮೇಲೆ ಅವನ್ನೆಲ್ಲ ಬೇಯಿಸ್ಕೊಳ್ತೀನಿ ಅಂತ ಹೇಳ್ದ. ಹೊರಗಡೆ ಬಂದು ಕೂತ್ಕೊಂಡು ನಾವು ಕೂಡ ತಿಂದ್ವಿ.
ಊಟ ಎಲ್ಲ ಆದಮೇಲೆ ಬಂದಿರೋ ಪಾರ್ಸಲ್ನ ಅನ್ಬಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾಯಿದ್ವಿ. ನನ್ನ ಹಸ್ಬೆಂಡ್ ಅಂತೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಓಕೆ ನೀವೇ ಮಾಡಿ, ನಾನು ವೀಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸೊ ಇದು ಮಾಡಿದೆ. ಇದು ಬಂದುಬಿಟ್ಟು ನಾನು ತರಿಸಿರೋದು ಆ ರಿಂಗ್ ಲೈಟ್ ಇರುವಂಥ ಟ್ರೈ tripod ತರಿಸಿರುವಂಥದ್ದು. ನಂದು ಫಸ್ಟ್ ಇದ್ದಿದ್ದು ಬಂದುಬಿಟ್ಟು ಅದು ಕೆಳಗಡೆ ಆ ಲೆಗ್ಸ್ ಏನಿದೆ ಅದು ಮುರಿದೋಗ್ಬಿಟ್ಟಿದೆ, ಸ್ಟ್ಯಾಂಡೇ ನಿಂತ್ಕೊಳ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ನಂದು tripod ಮುರಿದೋಗಿತ್ತು ಮತ್ತು ಸೆಲ್ಫಿ ಸ್ಟಿಕ್ಕು ಕೂಡ ಮುರಿದೋಗ್ಬಿಟ್ಟಿತ್ತು. ವಿಡಿಯೋ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಹಾಗೆ ನಾನು ಸೆಲ್ಫಿ ಸ್ಟಿಕ್ನ ಮಾಡ್ತಾಯಿದ್ನಲ್ವ, ಸರ್ಚ್ ಮಾಡ್ತಾಯಿದ್ದಾಗ ನನಗೆ ಈ ಒಂದು tripod ನೋಡಿದೆ ಫ್ಲಿಪ್ಕಾರ್ಟಲ್ಲಿ. ಸೊ ಇದ್ರದ್ದು ಪ್ರೈಸ್ ಬಂದುಬಿಟ್ಟು six hundred and twenty rupees ನಾನು ಇದು ಮಾಡಿದ್ದೆ. ಇದಕ್ಕೆ ಮುಂಚೆ ನಾನು ತೊಗೊಂಡಿದ್ದು ಬಂದು ಅಮೆಝಾನಲ್ಲಿ ತೊಗೊಂಡಿದ್ದೆ, ಆವಾಗ ತೌಸಂಡ್ ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಕೊಟ್ಟಿದ್ದೆ. ಬಟ್ ಅದಕ್ಕೆ ಹೋಲಿಸಿದ್ರೆ ಇದು ಓಕೆ, ಇದು ಸಿಕ್ಸ್ ಟ್ವೆಂಟಿ ಆಗಿದ್ದರೂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ನನಗೆ ಪರ್ಸ್ನಲಾಗಿ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಅದ್ರದ್ದು ಅನ್ಬಾಕ್ಸ್ ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಇದ್ರದ್ದು ಲಿಂಕ್ ಬೇಕಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ನಾನು ಇದನ್ನು ಕೂಡ ಲಿಂಕನ್ನು ಕೂಡ ಕೊಡ್ತೀನಿ. ಇನ್ನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಿದ್ಮೇಲೆ ಇದ್ರದ್ದು ರಿವ್ಯೂ ಕೂಡ ಹೇಳ್ತೀನಿ ಹೇಗಿದೆ. ನಾನು ಫಸ್ಟು ತೊಗೊಂಡಿದ್ನಲ್ವ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಏನು ಕೊಟ್ಟು ತೊಗೊಂಡಿದ್ದ, ಅದಕ್ಕೆ ಹೋಲಿಸಿದ್ರೆ ಇದು ಏನು ವರ್ತ ಏನು ಅಂತ ಹೇಳ್ಬಿಟ್ಟು. ಸೊ ನೋಡಿದ ತಕ್ಷಣ ವಿಜುವಲ್ ಆಗಿ ನನಗೆ ಇದು ವರ್ತ್ ಅಂತಲೇ ಅನಿಸಿದ್ದು. ಏಕೆಂದರೆ ನಾನು ಅದು ನಾನು ಅಮೆಜಾನ್ನಲ್ಲಿ ತರಿಸಿದ್ದು ಬಂದು ಡಿಜಿಟೆಕ್ ಅಂತೇಳಿ, ಅದು ಕೂಡ ರಿಂಗ್ ಲೈಟ್ ಏನಿದೆ ಅದು ಒಂದು ನಿಯರ್ಲಿ ಒಂದು ತ್ರೀ ಮಂತ್ಸ್ ಏನೋ ಬಂತಷ್ಟೇ. ಅದಾದಮೇಲೆ ರಿಂಗ್ ಲೈಟ್ ಅರ್ಧ ಮಾತ್ರ ಬರ್ತಾಯಿತ್ತು, ಇನ್ನು ಅರ್ಧ ಬರ್ತಾನೆ ಇರಲಿಲ್ಲ. ಸೊ ನನಗೆ ಅದೊಂಥರ ವರ್ತ್ ಇಲ್ಲ ಆ ಥರ ಅನ್ನಿಸ್ತಿತ್ತು, ಅಷ್ಟೊಂದು ದುಡ್ಡು ಕೊಟ್ಟು ವರ್ತ್ ಆಗಲಿಲ್ಲ ಅಂತ. ಸೊ ಹಂಗಾಗಿ ನಾನು ಇವಾಗ ಮತ್ತೆ ಇನ್ನೊಂದು ಸಲ ತರಿಸುವಾಗ ಅಷ್ಟೊಂದು ದುಡ್ಡು ಕೊಟ್ಟು ಹೋಗೋದಕ್ಕಿಂತ ಸ್ವಲ್ಪ ಕಮ್ಮಿ ಬೆಲೆಯಲ್ಲೇ ತರಿಸೋಣ ಅಂತೇಳ್ಬಿಟ್ಟು ನಾನು ತರಿಸಿದಂಥದ್ದು. ಸೊ ಆಲ್ಮೋಸ್ಟ್ ಒಂದು ಸಿಕ್ಸ್ ಫೀಟ್ ಇರೋವಂಥ ಇದು ಸ್ಟ್ಯಾಂಡು. ಸೊ ಅದು ಕೂಡ ಥಿಕ್ನೆಸ್ ಕೂಡ ಪರವಾಗಿಲ್ಲ, ಗಟ್ಟಿಯಾಗೇ ಇದೆ ನಾನು ಫಸ್ಟು ತರಿಸಿದ್ದಕ್ಕೆ ಹೋಲಿಸಿದ್ರೆ. ಮತ್ತು ರಿಂಗ್ ಲೈಟು ಸ್ವಲ್ಪ ಅದಕ್ಕಿಂತ ಚಿಕ್ಕದು ಬಂದಿದೆ. ಇದು ಬಂದ್ಬಿಟ್ಟು ten point five M M inch, sorry M M ಅಲ್ಲ, ಟೆನ್ ಪಾಯಿಂಟ್ ಫೈವ್ ಇಂಚ್ ಅಂದ್ಕೊಳ್ತೀನಿ, ಅವ್ರು ಟೆನ್ ಇಂಚ್ ಇದರಲ್ಲಿ ಇಷ್ಟರಲ್ಲೇ ಇರುತ್ತೆ. ಸೊ ಇದನ್ನು ತರಿಸಿದಂಥದ್ದು, ಅದನ್ನು ನಾನು ಮೌಂಟ್ ಮಾಡಿರಲಿಲ್ಲ. ಅಷ್ಟರಲ್ಲಿ ನನ್ನ ಪ್ರೋಗ್ರಾಮ್ ಬಿಗ್ ಬಾಸ್ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಆಮೇಲೆ ನಾನು ಅದನ್ನು ಫಿಕ್ಸ್ ಮಾಡಿ ತೋರಿಸೋಣ ಅಂಥೇಳಿ ನಾನು ಜಸ್ಟ್ ಅದು ಸ್ಟ್ಯಾಂಡ್ ಮಾತ್ರ ನೋಡಿದಂಥದ್ದು. ಫಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ, ಅದು ನೋಡಿಕೊಂಡು ಫಿಕ್ಸ್ ಮಾಡಬೇಕು. ಸೊ ಊಟಕ್ಕೆ ಚಪಾತಿ ಚಪಾತಿ ಅಂತ ಇದ್ರು ಅಂದ್ಬಿಟ್ಟು ಚಪಾತಿನೇ ಮಾಡಿಕೊಟ್ಟೆ. ಈಗ ಹಂಗೆ ಓಪನ್ ಮಾಡಿತ್ತು, ರಿಂಗ್ ಲೈಟ್ ಓಪನ್ ಮಾಡಿ ನೋಡಿದ್ವಿ. ಸೊ ಇದಕ್ಕೆ ನಾನು ಕೊಟ್ಟಿರೋದು ಬಂದ್ಬಿಟ್ಟು cost six twenty two six twenty two rupees. ಅದು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಅಂತ ಅನ್ಕೋತೀನಿ. ಮೋಸ್ಟ್ಲಿ ಸೆವೆನ್ ರುಪೀಸ್ ಅಷ್ಟೇ ಇರುತ್ತೆ ಫ್ಲಿಪ್ಕಾರ್ಟಲ್ಲಿ. ನಾನು ಫಸ್ಟ್ ತರಿಸಿದ್ದು ಬಂದ್ಬಿಟ್ಟು ಅಮೆಜಾನ್ನಲ್ಲಿ ತರಿಸಿದೆ. ಅದು ತೌಸಂಡ್ ಟೂ ಹಂಡ್ರೆಡ್ ಏನೋ ತರಿಸಿದಂಥದ್ದು. ಸೊ ಅದಕ್ಕೆ ಹೋಲಿಸಿದ್ರೆ ಇದು ಸ್ವಲ್ಪ ಸ್ಟ್ರಾಂಗ್ ಆಗೇ ಇದೆ. ನೋಡೋಣ, ಲೈಟ್ ಇನ್ನೂ ಆನ್ ಮಾಡಿಲ್ಲ, ಆನ್ ಮಾಡ್ಬಿಟ್ಟು ನೋಡ್ತೀನಿ ಹೆಂಗೆ ಬರುತ್ತೆ ಅಂತ. ಅದ್ರ ಜೊತೆಗೆ ಇವತ್ತೊಂದು ದೊಡ್ಡ ಖುಷಿ ವಿಷಯ ಆಗಿದೆ ನನಗೆ ಸಿಕ್ಕಿದೆ. ಸೊ ಅದೇನು ಖುಷಿ ವಿಷಯ ಅಂಥೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಸೊ ನೀವು ಗೆಸ್ ಮಾಡಿ ನೋಡೋಣ ಏನು ಖುಷಿ ವಿಷಯ ಇರ್ಬೋದು ಅಂಥೇಳಿ. ತುಂಬ ಅಂದ್ಕೊಂಡೇ ಇರಲಿಲ್ಲ ಅದಾಗುತ್ತೆ ಅಂತ, ಅದಾಗಿದೆ. ಸೊ ಏನಿರ್ಬೋದು ಅಂತ ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಿಮ್ಮೆಲ್ಲರ ಜೊತೆ ಆ ಖುಷಿನ ಹಂಚ್ಕೊಳ್ತೀನಿ, ಆಯಿತಾ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.